ಹಿತ್ಕಿನ ಬೇಳೆ ಸಾರು ಮಾಡೋದಕ್ಕೆ ಕಾಳು ನೆನೆಸ್ತಾ ಇದ್ದೀನಿ. ಅವರೆಕಾಳು ಸುಲಿದಿಟ್ಕೊಂಡು ಒಂದು ನಾಲ್ಕರಿಂದ ಐದು ಅವರ್ ಚೆನ್ನಾಗಿ ನೆನಿಬೇಕು ಕಾಳು. ಅವರೆಕಾಳು ಏನಿದೆ ಅದು ಚೆನ್ನಾಗಿ ನೆನಿಬೇಕು. ನೆಂದಿರೋ ಕಾಳನ್ನು ಚೆನ್ನಾಗಿ ಇತ್ಕೋಬೇಕು. ಮೇಲಿರೋ ಸಿಪ್ಪೆ ತೆಗೆದು ಅದನ್ನು ಇತ್ಕೊಂಡು ಇರೋ ಕಾಳಿದು. ಈ ಕಾಳು ಹಿತ್ಕಿರೋ ಅಂಥ ಅವರೆಕಾಳನ್ನು ಯೂಸ್ ಮಾಡಿಕೊಂಡು ನಾನು ಹಿತ್ಕಿನ ಅವರೆ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಸ್ಪೆಷಲ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಇದೆ ಮೆಂತ್ಯ, ಜೀರಿಗೆ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಮೆಣಸು. ಜಾಸ್ತಿ ಆಗಬಾರ್ದು ಇದು ಯಾವುದೇ ಕಾರಣಕ್ಕೂ. ಜಾಸ್ತಿ ಹಾಕಿದ್ರೆ ಸಾರು ಕೆಟ್ಟೋಗ್ಬಿಡ್ತೈತೆ. ಸ್ವಲ್ಪ ಸ್ವಲ್ಪನೇ ಹಾಕಬೇಕು ಇಂಗ್ರೀಡಿಯೆಂಟ್ಸನ್ನ. ಮತ್ತು ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ತೊಗೊಂಡಿದ್ದೀನಿ, ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಧನಿಯಾ ಪುರಿ ಪುಡಿ ಎರಡು ಸೆ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಎಣ್ಣೆ ಒಂದೆರಡು ಟೇಬಲ್ ಸ್ಪೂನು, ಹಸಿಮೆಣ್ಸಿನ್ಕಾಯಿ ಒಂದು ಆರು, ಒಣಗಿದ ಮೆಣಸಿನ್ಕಾಯಿ ನಾಲ್ಕು ತೊಗೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಇದೇ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಸೇರಿ ಒಂದಿಡಿ, ಒಂದು ದೊಡ್ಡ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಾನು ಹಿತ್ಕಿದ್ದ ಅವರೆ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ಗ್ಯಾಸ್ ಹಚ್ಕೊಂಡಿದ್ದೀನಿ. ಗ್ಯಾಸ್ ಉರಿತಾ ಐತೆ. ಬಾಣಲಿ ಇಟ್ಟಿದ್ದೀನಿ. ಬಾಣಲಿಯಲ್ಲಿ ಮಸಾಲೆಗೆ ಏನೇನು ರುಬ್ಬೋದಕ್ಕೆ ಬೇಕೋ ಅದನ್ನೆಲ್ಲ ಹುರ್ಕೋಬೇಕು. ಅದಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಅಟ್ಲೀಸ್ಟ್ ಒಂದು ಟೇಬಲ್ ಸ್ಪೂನ್ ಆದ್ರೂ ಸಾಕು. ಒಂದು ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಬಿಸಿ ಆದಮೇಲೆ ನಾವೇನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಮಾಡ್ಕೊಂಡಿದ್ದೀರಿ, ಒಂದು ಸ್ವಲ್ಪ ಜೀರಿಗೆ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ, ಒಂದು ಐದಾರು ಮೆಣಸುಕಾಳು, ಒಂದು ಚಕ್ಕೆ, ಲವಂಗ. ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು ಇದಕ್ಕಿದ್ದ ಅವರೆಕಾಳು ಸಾಂಬಾರಿಗೆ. ಇದು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರ್ತೈತೆ, ಟೇಸ್ಟು ಚೆನ್ನಾಗಿರ್ತೈತೆ. ನಮ್ಮ ಮನೇಲಿ ಇದೇ ಸೀಕ್ರೆ ಮೇಯ್ನ್ ಸೀಕ್ರೆಟು ಇದಕ್ಕೆ ಅವರೆಬೇಳೆ ಸಾಂಬಾರಲ್ಲಿ. ಇದನ್ನು ಸ್ವಲ್ಪ ಸ್ಮೆಲ್ ಘಮ ಬರಬೇಕು. ಆ ಘಮ ಬರೋ ಗಂಟ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ಬೆಳ್ಳುಳ್ಳಿ ಕಡಿಮೆ ಹಾಕ್ಕೋಬೇಕು, ಶುಂಠಿನೂ ಕಮ್ಮಿನೇ ಹಾಕಬೇಕು. ಜಾಸ್ತಿ ಆದರೆ ಇದಕ್ಕಿದ್ದ ಅವರೆಬೇಳೆ ಸಾಂಬಾರು ತಿನ್ನೋದಕ್ಕಾಗಲ್ಲ. ಕಮ್ಮಿ ಒಂದು ಸ್ವಲ್ಪ, ಒಂದು ಅರ್ಧ ದೊಡ್ಡ ಗಡ್ಡೆ ಬೆಳ್ಳುಳ್ಳಿಯಲ್ಲಿ ಅರ್ಧ ಗಡ್ಡೆ ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ. ಒಂದು ಕಾಲು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಶುಂಠಿನೂ ತಗೊಂಡಿಲ್ಲ. ಈರುಳ್ಳಿ ಒಂದು ತೊಗೊಂಡಿದ್ದೀನಿ. ಈರುಳ್ಳಿನೂ ಜಾಸ್ತಿ ಬೇಡ, ಜಾಸ್ತಿ ಈರುಳ್ಳಿ ಹಾಕೋದ್ರಿಂದ ಸ್ವೀಟ್ ಅಂಶ ಬಂದ್ಬಿಡ್ತಿದೆ ಸಾಂಬಾರು. ಕಡಿಮೆ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಸಾಕು. ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಗೆ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಫ್ರೈ ಆಗೈತೆ, ಫ್ರೈ ಆಗ್ತಾಯಿದೆ. ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ ಏನೈತೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ ಮಾತ್ರ, ಸಾರು ಟೇಸ್ಟ್ ಚೆನ್ನಾಗಿ ಬರ್ತೈತೆ. ಈರುಳ್ಳಿ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಕಲರ್ ಬರ್ತೈತೆ. ಇವಾಗ ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತೈತೆ. ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ತೊಗೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತೈತೆ. ಇನ್ನೇನು ಫ್ರೈ ಆಗ್ತಾ ಬರ್ತೈತೆ ಈರುಳ್ಳಿ.
ಈರುಳ್ಳಿ ಚೆನ್ನಾಗಿ ಹುರಿತಾ ಇದ್ದೀನಿ, ಚೆನ್ನಾಗಿ ಅದು ಫ್ರೈ ಆಗಲಿ. ಅದು ಈರುಳ್ಳಿ ಕಲರ್ ಚೆನ್ನಾಗಿ ಕೆಂಪಗಾಗಂಟ ಚೆನ್ನಾಗಿ ಹುರಿಬೇಕು. ಈರುಳ್ಳಿ ಟ್ರಾನ್ಸ್ಪರೆಂಟ್ ಕಲರ್ ಬರ್ತೈತೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಪೇಷನ್ಸಿಂದ ಒಂದೆರಡು ಮೂರು ನಿಮಿಷ ಟೈಮ್ ಕೊಟ್ಟು ಈರುಳ್ಳಿನ ಚೆನ್ನಾಗಿ ಹುರಿಬೇಕು. ಈರುಳ್ಳಿ ಚೆನ್ನಾಗಿ ಹುರಿದಿದ್ದಾಯಿತು ಅಂದರೆ ಅದು ಈರುಳ್ಳಿ ಕಲರ್ ಚೇಂಜ್ ಆಗಿ ಕಲರ್ ಚೇಂಜ್ ಆಗ್ತಾ ಬರೋದು ಕಾಣಿಸ್ತೈತೆ ಅನ್ನೋ ಟೈಮಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಎರಡನ್ನೂ ಸೇರಿಸ್ತಾ ಇದ್ದೀನಿ. ನಾನೇನು ತೊಗೊಂಡಿದ್ದೀನಿ ಅದನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗೈತೆ, ನೋಡ್ತಾ ಇರ್ಬೋದು. ಮಿಕ್ಸಿ ಜಾರ್ಗೆ ಮಸಾಲೆ ರುಬ್ಬೋದಕ್ಕೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ತೊಳೆದು ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಎಡಿ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ಮತ್ತು ಧನಿಯಾ ಪುಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಮತ್ತು ಏನು ನಾವು ಹುರಿದಿಟ್ಕೊಂಡಿದ್ದೀರಿ ಈರುಳ್ಳಿ ಮತ್ತು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಜೀರಿಗೆ, ಮೆಂತ್ಯ, ಚಕ್ಕೆ, ಲವಂಗ ಅದನ್ನೆಲ್ಲ ಇವಾಗ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹುರಿದಿಟ್ಕೊಂಡಿದ್ದಿದ್ದು ಬಾಂಡಿಯಲ್ಲಿ ಸ್ಟವ್ ಹಚ್ಚಿ ಒಂದು ಪಾತ್ರೆ, ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡೋದಕ್ಕೆ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ. ಒಂದು ಸ್ವಲ್ಪ ಬಿಸಿ ಹಾಕೋದು ನೋಡಿಕೊಂಡು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತೀನಿ. ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಸಿಡಿಬೇಕು. ನಾವು ಕಾಳನ್ನ ಇದ್ಕಿದ್ದ ಅವರೆಕಾಳನ್ನು ಏನು ನಾವು ಚೆನ್ನಾಗಿ ತೊಳೆದಿಟ್ಕೊಂಡು ಬಿಡಿಸಿಟ್ಕೊಂಡಿದ್ದೀರಿ ಅದನ್ನು ಒಗ್ಗರಣೆ ಆದಮೇಲೆ ಕಾಳನ್ನು ಸೇರಿಸ್ಕೋಬೇಕು. ಹತ್ತತ್ರ ಒಂದು ಕೆ ಜಿ ಆಗೋಷ್ಟು ಅವರೆಕಾಳನ್ನು ಹಿದ್ಕಿದ್ದೆ ನಾನು. ಕಾಳನ್ನು ಸೇರಿಸ್ತಾ ಇದ್ದೀನಿ ಇವಾಗ. ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಒಗ್ಗರಣೆ ಏನು ಕೊಟ್ಟಿದ್ರಿ ಅದರಲ್ಲಿ ಚೆನ್ನಾಗಿ ಫ್ರೈ ಆಗಲಿ.
ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಯಿತು. ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲೇ ಅರಿಶಿನ ಪುಡಿ ಒಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ನಾವೇನು ಅರಿಶಿನ ಪುಡಿ ಹಾಕಿದರೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾವುದೇ ರೀತಿಯಾದ ಕಾಳಿನ ಸ್ಮೆಲ್ ಬರ್ತೈತಲ್ಲ, ಆ ಸ್ಮೆಲ್ಲೆಲ್ಲ ಹೋಗ್ಬಿಡ್ತೈತೆ ಅರಿಶಿನ ಪುಡಿ ಹಾಕೋದ್ರಿಂದ. ಮಸಾಲೆ ಹಾಕ್ಕೊಳ್ಳೋಣ. ಸ್ವಲ್ಪ ಕಾಳು ಅದರಲ್ಲಿನ ಸ್ಮೆಲ್ಲೆಲ್ಲ ಹೋದ್ಮೇಲೆ ಮಸಾಲೆ ಸೇರಿಸ್ಬೇಕು. ಕಲರ್ ಚೇಂಜ್ ಆಗೈತೆ ಕಾಳಿಂದು. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆಗಿರೋದಕ್ಕೆ ಕಾಳಿನ ಕಲರ್ ಚೇಂಜ್ ಆಗೈತೆ. ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೀರಿ ಮಿಕ್ಸಿ ಜಾರಲ್ಲಿ ಅದನ್ನು ಸೇರಿಸಿ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಬೇಕು ಮಸಾಲೆನ. ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೇಕು. ಕಾಳು ಬೇಯೋದಕ್ಕೆ ಸಾಂಬಾರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಫಸ್ಟೇ ನೀರು ಸೇರಿಸ್ಕೊಬಿಡ್ಬೇಕು. ಮತ್ತೆ ಮತ್ತೆ ನೀರು ಸೇರಿಸಿದ್ರೆ ಟೇಸ್ಟ್ ಡಿಫರ್ ಆಗ್ತೈತೆ. ಅದಕ್ಕೆ ಕಾಳು ಬೇಯೋದಕ್ಕೂ ಸಮ ಜಾಸ್ತಿ ಒಂದು ಸ್ವಲ್ಪ ಕಾಳಿಂದ ಮೇಲೆ ಒಂದು ಸ್ವಲ್ಪ ಜಾಸ್ತಿ ನೀರು ಬರೋಂಗೆ ಸೇರಿಸ್ಕೋಬೇಕು. ಕುದಿ ಬರ್ತಾ ಇದೆ ಚೆನ್ನಾಗಿ, ಸಾರು ಕುದೀತೈತೆ.
ಮೆಮೊರಿ ಕಾರ್ಡ್ ಸಿಗ್ತದೆ, ಹಾಕ್ಬೋದು ಇದಕ್ಕ.
ಚೆನ್ನಾಗಿ ಕಾಯಬೇಕು. ಮಸಾಲೆಯಲ್ಲೇ ಕಾಳು ಚೆನ್ನಾಗಿ ಬೇಯಬೇಕು.
ಡಿಲೀಟ್ ಮಾಡು.
ಮಸಾಲೆ ಜೊತೆನೇ ಕಾಳು ಬೇಯಬೇಕು.
ಸೋತ್ರಮ್ ಇರ್ಲಿ,
ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ರಿ.
ಬೇಡ. ಸ್ಕ್ರೀನ್ ರೆಕಾರ್ಡ್ರು ಬೇಡ ಬಿಡು, ಬೇಡ.
ಚೆನ್ನಾಗಿ ಕಾಯ್ತೈತೆ. ಕಾಳು ಬೇಯಬೇಕು ಚೆನ್ನಾಗಿ. ಕಾಳು ಬೇಯೋದು, ಅವರೆಕಾಳು ಏನು ಇಟ್ಕೊಂಡಿದ್ದೀರಿ ಅದು ಚೆನ್ನಾಗಿ ಬೇಯಬೇಕು. ಈ ಟೈಮಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ಸಾರು ಕಾಳಿಗೆ, ಸಾಂಬಾರಿಗೆ ಎಲ್ಲದಕ್ಕೂ ಸೇರಿಸಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೋದು. ಕಡಿಮೆ ಆದ್ರೂ ಪರವಾಗಿಲ್ಲ, ಜಾಸ್ತಿ ಬೇಡ. ನೋಡ್ಕೊಂಡು ಬೇಕಾದರೆ ಇದು ಮಾಡ್ಬೋದು. ಚೆನ್ನಾಗಿ ಕಾಯ್ತಾ ಐತೆ ಸಾಂಬಾರು, ಫುಲ್ಲು ಚೆನ್ನಾಗಿ ಕುದೀತೈತೆ. ಬೇಳೆ ಸಮೇತ ಬೇಯ್ತೈತೆ. ಈ ಟೈಮಲ್ಲಿ ಚೆನ್ನಾಗಿ ಬೆಂದಿರೋದನ್ನು ಬೇಳೆ ಬೆಂದೈತೆ ಅಂತ ಚೆಕ್ ಮಾಡ್ಕೋಬೇಕು. ಬೇಳೆ ಚೆನ್ನಾಗಿ ಸೈಡಲ್ಲೆಲ್ಲ ಬೆಂದಿರೋ ಥರ ಗೊತ್ತಾದರೆ ಸಾಂಬಾರು ಚೆನ್ನಾಗಿ ಆಗಿರ್ತೈತೆ ಅಂತ ಗೊತ್ತಾಗ್ತೈತೆ. ಬೆಂದೈತೆ ಬೇಳೆ, ಸಾಕು. ನುಣ್ಣಗಾಗ್ಬಿಡ್ತೈತೆ. ನುಣ್ಣಗಾಗ್ಬಿಟ್ರೆ ಬೇಳೆ ಇರೋದೇ ಗೊತ್ತಾಗಲ್ಲ. ಇದಕ್ಕಿನ್ನ ಅವರೇ ಬೇಳೆ ಇರೋದೇ ಗೊತ್ತಾಗಲ್ಲ. ಫುಲ್ಲು ನುಣ್ಣಗಾಗೋದ್ರೆ ಸಾರು ಜಾಸ್ತಿ ಮಂದಾಗ್ಬಿಡ್ತೈತೆ. ಸ ಬೆಂದೋದ್ರೆ ಏನೂ ಸಿಕ್ಕೋದೇ ಇಲ್ಲ ಕಾಳು ಹಾಕಿದ್ದೀರಿ ಅಂತ. ಇನ್ನೇನು ರೆಡಿ ಆಯಿತು ಸಾಂಬಾರು. Please subscribe, share. Thank you for watching.